Hello friends, welcome back to my channel. So ಇವತ್ತು ಎಲ್ಲರೂ ಹೇಗಿದ್ದೀರಾ? ಸೊ ಫಸ್ಟ್ ಆಫ್ ಆಲ್ ನಾನು ಅದನ್ನು ಕೇಳಬೇಕಂತ ಅಂದ್ಕೊಳ್ತೀನಿ. ಸೊ ಎಲ್ಲರೂ ಹೇಗಿದ್ದೀರಾ? ಏನಂದರೆ ಇವತ್ತಿನ ಟಾಪಿಕ್ ಬಂದುಬಿಟ್ಟು ಗ್ಲೋಯಿಂಗ್ ಮತ್ತು ಫೇರ್ನೆಸ್ ಸೋಪ್ಗಳು, ಗ ಸೊ ವೈಟ್ನಿಂಗ್ ಸೋಪ್ಗಳಂತ ಹೇಳಿ ತುಂಬ ಈಗ ಬಂದಿದೆ. ಸೊ ಕೆಲವೊಂದು ಅದರಲ್ಲಿ ಸೇಫ್ ಕೂಡ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಕೆಲವೊಂದನ್ನು ನಾನು ಯೂಸ್ ಮಾಡಿದ್ದೀನಿ. ಸೊ ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ. ಸೊ ಇದರಿಂದ ಯಾರಾದರೂ ವೈಟ್ನಿಂಗ್ ಸೋಪ್ಗಳನ್ನ ಯೂಸ್ ಮಾಡ್ತಾಯಿದ್ರೆ ಸೊ ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಿರಲಿ, ಇಲ್ಲ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದರೆ ಅವ್ರಿಗೆ ಇದರಿಂದ ಒಂದು ಒಳ್ಳೆ ಇನ್ಫಾರ್ಮೇಷನ್ ಸಿಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಒಂದು ಸೋಪ್ ಬಂದುಬಿಟ್ಟು ಕ್ಲಿಯರ್ ಮೀನ್ ಅಂತ ಹೇಳಿ. ಸೊ ಟ್ಯಾನ್ ರಿಮೂವ್ ಮಾಡುತ್ತೆ, ಮತ್ತು ಪಿಂಪಲ್ ಮಾರ್ಕ್ಸ್ನ ಕಮ್ಮಿ ಮಾಡುತ್ತೆ, ಹಾಗೆ ಅನಿವನ್ skin ಟೋನ್ನ ಕೂಡ ತೆಗೆಯುತ್ತೆ, ಸ್ಕಿನ್ನ ಬ್ರೈಟನ್ ಮಾಡುತ್ತೆ. ಸೊ ಇದು ಕೂಡ ಈ ಸೋಪ್ ಬಗ್ಗೆನೂ ಕೂಡ ರಿವ್ಯೂಸ್ ಚೆನ್ನಾಗಿದೆ. ಸೊ ಇದೊಂದು fairness soap, bright brightening soap ಅಂತ ಹೇಳಿ ಮೆನ್ಷನ್ ಆಗಿದೆ. ಸೊ ಇದು ಒಂದು. ಸೊ ಸೆಕೆಂಡ್ ಒನ್ ಬಂದುಬಿಟ್ಟು ಕೋಸಿ ಕೇರ್ದು. ಸೊ ಇದು ಕ್ರೀಮ್ಗಳೆಲ್ಲ ನಾವು ನೋಡ್ತಾ ಇದ್ದೀವಿ. ಇದು ಕೋಸಿ ಕೇರಲ್ಲೂ ಕೂಡ ಕ್ರೀಮ್ಗಳಿದೆ. ಸೊ ಅದರಲ್ಲೇ ಸೋಪ್ ಕೂಡ ಬಂದಿದೆ. ಸೊ ಇದು ಅಷ್ಟೇ ಫೇರ್ನೆಸ್ ಅಂತ ಹೇಳಿ, ವೈಟ್ನಿಂಗ್ ಸೋಪ್ ಅಂತಲೇ ಹೇಳಿ ಇದಾಗ್ತಾ ಇದೆ. So uneven skin tone, sun tan ಇವನ್ನೆಲ್ಲ ಕೂಡ ರಿಮೂವ್ ಮಾಡುತ್ತೆ ಅಂತ ಹೇಳಿ. ಥರ್ಡ್ ಒನ್ ಬಂದುಬಿಟ್ಟು ಎಥಿಗ್ಲೋ. ಸೊ ಇದು ಅಷ್ಟೇ, ಇದು ಫೇಸ್ ವಾಶ್ ಇದೆ. ಸೊ ನಾನು ಯೂಸ್ ಮಾಡ್ತಾ ಇದ್ದೀನಿ ಟ್ಯಾನ್ ರಿಮೂವ್ಗೋಸ್ಕರ. ಸೊ ಅದು ಅಷ್ಟೇ ಚೆನ್ನಾಗಿದೆ ಅಂತ ಅನಿಸ್ತು. ಸೊ ಅದರದ್ದೇ ಇದು ಸೋಪ್ ಬಂದಿದೆ, ಅದು ಅಷ್ಟೇ ಟ್ಯಾ ಫೇರ್ನೆಸ್ಗೋಸ್ಕರ. ಇನ್ನು ಒಂದು ಸೋಪ್ ಬಂದುಬಿಟ್ಟು ಡರ್ಮಾಕೋ ಅವ್ರದ್ದು. ಸೊ ಇದು ಅಷ್ಟೇ, ಇದು ಕೋಜಿಕ್ ಆ್ಯಸಿಡ್ ಇದೆ ಇದರಲ್ಲಿ. ಸೊ ನಾನು ಇಲ್ಲಿವರೆಗೂ ಏನು ಸೋಪ್ಗಳನ್ನ ಮೆನ್ಷನ್ ಮಾಡಿದ್ದೀನಿ ಅದರಲ್ಲಿ ಒಂದು ಎರಡು ಮೂರು ಅಂದರೆ ಎಥಿಗ್ಲೋ ಇರ್ಬೋದು, ಕೋಸಿ ಕೇರ್ ಇರ್ಬೋದು, ಈಗ ನಾನು ಹೇಳ್ತಾ ಇರೋಂಥ ಡರ್ಮಾಕೋ, ಸೊ ಅದ್ರದ್ದು ಅಷ್ಟೇ. ಇದೆಲ್ಲನೂ ಕೂಡ ಕೋಜಿಕ್ ಆ್ಯಸಿಡ್ ಮಿಕ್ಸ್ ಇರೋವಂಥದ್ದು. ಮತ್ತು ನೆಕ್ಸ್ಟ್ ಲಾಸ್ಟ್ ಒಂದು ಬಂದುಬಿಟ್ಟು Derma Touch kojic acid two percent ಅಂತ ಹೇಳಿ. ಅದು ಸ್ವಲ್ಪ ರಿವ್ಯೂಸ್ ಬಹಳ ಚೆನ್ನಾಗಿದೆ. ಸೊ ಸನ್ ಟ್ಯಾನ್ನ ರಿಮೂವ್ ಮಾಡುತ್ತೆ ಆ ಥರದ್ರ ಬಗ್ಗೆ. ಸೊ ಅದು ರಿವ್ಯೂಸ್ ತುಂಬ ಚೆನ್ನಾಗಿದೆ. ಈ ಸೋಪ್ಗಳೆಲ್ಲನೂ ಕೂಡ ಸೇಫ್ ಆ್ಯಂಡ್ ವೈಟ್ನಿಂಗ್ ಫೇರ್ನೆಸ್ ಕೊಡುವಂಥ ಸೋಪ್ಗಳಂತ ಹೇಳಿ ಮೆನ್ಷನ್ ಆಗ್ತಾ ಇದೆ. ಸೊ ಏನಂತ ಹೇಳಿದ್ರೆ ಈ ಸೋಪ್ಗಳನ್ನ ಯೂಸ್ ಮಾಡೋದ್ರಿಂದ ಬೆನಿಫಿಟ್ಸ್ಗಳು ಇದ್ದಾವೆ. ಸೊ ಕೆಲವು ಸೊ ನಿಮ್ಮ ನೀವೇನು ಆ್ಯಕ್ಚುಲ್ ಕಲರ್ ಇದ್ದೀರಾ ಆ ಕಲರ್ ನಿಮಗೆ ಸಿಗ್ಬೋದು ಶೋರಾಗಿ. ಬಟ್ ಅದು ಬಿಟ್ಟು ನಾವು ತುಂಬ ಫೇರ್ ಆಗಿಬಿಡ್ತೀವಿ ಆ ಥರದ್ದೆಲ್ಲ ಏನೂ ಇರಲ್ಲ. ಸೊ ಇದನ್ನು ನೀವು ಟ್ಯಾನ್ ಟ್ಯಾನ್ ಆಗಿದ್ದರೆ ಮತ್ತು ಪಿಂಪಲ್ ಮಾರ್ಕ್ಸ್ಗಳೆಲ್ಲ ಸ್ವಲ್ಪ ಫೇಡ್ ಆಗ್ಬೋದು, ಅದಕ್ಕೆಲ್ಲನೂ ಕೂಡ ಯೂಸ್ ಆಗುತ್ತೆ. ಒಂದು ಟೋನ್ ಅಂತೂ ಸ್ವಲ್ಪ ಅಂದರೆ ನಾವು ಏನು ಮೊದಲಿದ್ವಿ ಆ ಕಲರ್ ಅಂತೂ ಬರ್ತೀವಿ, ಸನ್ ಟ್ಯಾನ್ ಎಲ್ಲ ಆಗಿದ್ದರೆ ಸೊ ಶೋರಾಗಿ ಆ ಕಲರ್ ಬರ್ತೀವಿ. ಇನ್ನೂ ಒಂದು ಏನು ಮಾಡ್ಬೋದು ಅಂದರೆ ಇದೊಂದನ್ನು ಯೂಸ್ ಮಾಡಿ, ಅಂದರೆ ಇದು ಹೋಮ್ ಮೇಡ್ ಆಗಿದೆ. ಸೊ ಇದು ಅಷ್ಟೇ, ಸ್ಕಿನ್ನಲ್ಲಿ ಸನ್ ಟ್ಯಾನ್ ಆಗಿದ್ದರೆ ಮತ್ತು ಪಿಂಪಲ್ ಮಾರ್ಕ್ಸ್ಗಳು, ಸ್ಕಾರ್ಸ್ಗಳಿದ್ದರೆ ಮತ್ತು ಏನೇ ಮಾರ್ಕ್ಸ್ ಇದ್ದರೆ skin ತುಂಬ ಕ್ಲಿಯರ್ ಆಗುತ್ತೆ, ತುಂಬ ಚೆನ್ನಾಗಾಗತ್ತೆ, ಫ್ರೆಶಾಗಿ ಕಾಣಿಸ್ತೀರಾ. ಈವನ್ ಇದು ಆ್ಯಂಟಿ ಏಜಿಂಗ್ ಆಗಿ ಕೂಡ ಇದು ವರ್ಕ್ ಮಾಡುತ್ತೆ. ಸೊ ಇದು ತುಂಬ ಚೆನ್ನಾಗಿರುತ್ತೆ. ಸೊ ಫಸ್ಟ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು, ಈವನ್ ಇದು ಕಣ್ ಕೆಳಗಡೆ ಎಲ್ಲನೂ ಕೂಡ ಡಾರ್ಕ್ ಸರ್ಕಲ್ ಆಗಿರುತ್ತೆ ಮತ್ತು ಪಫಿನೆಸ್ ಎಲ್ಲ ಇದ್ರೂ ಕೂಡ ಇದು ಹೋಗ್ಲಾಡ್ಸುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಇದು ಫಸ್ಟ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಪೊಟ್ಯಾಟೊ ಜ್ಯೂಸ್. ಸೊ ಚ ಪೊಟ್ಯಾಟೊನ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಅದರಿಂದ ಬರೋ ಜ್ಯೂಸನ್ನ ತ ಸೊ ಪೊಟ್ಯಾಟೊ ಜ್ಯೂಸ್ ಆ್ಯಕ್ಚುಲಿ skin ಗೆ ಆ್ಯಂಟಿ ಏಜಿಂಗ್ ಆಗಿ ಪ್ರಾಪರ್ಟೀಸ್ ಇರುತ್ತೆ. ಸೊ ಇದು skin ಗೆ ರಿಂಕಲ್ಸ್ನೆಲ್ಲನೂ ಕೂಡ ಬರದೇ ಇರೋ ಥರ ಅವಾಯ್ಡ್ ಮಾಡುತ್ತೆ. ಸೊ ಹಾಗೆ ಇದು ಪೊಟ್ಯಾಟೊ ಜ್ಯೂಸಲ್ಲಿ ಹೈಡ್ರೋಲಾನಿಕ್ ಆ್ಯಸಿಡ್ ಇದಿರುತ್ತೆ. ಸೊ ಅದು ಸ್ಕಿನ್ನ ಮಾಯ್ಶ್ಚರ್ ಮಾಡುತ್ತೆ. ಇದು ಈವನ್ ಬ್ಲೀಚಿಂಗ್ ಎಫೆಕ್ಟ್ನ ಕೊಡುತ್ತೆ ಪೊಟ್ಯಾಟೊ ಜ್ಯೂಸ್. ಸೊ ಹಾಗಾಗಿ ಒಂದು ಆಲೂಗೆಡ್ಡೆನ ತಗೊಂಡು ಇದನ್ನು ಗ್ರೈಂಡ್ ಮಾಡಿ ಅದ್ರ ಜ್ಯೂಸ್ ತೆಗೆದು ಇಟ್ಕೊಳ್ಳಿ. ಆ್ಯಂಡ್ ಸೆಕೆಂಡ್ ಒನ್ ನೆಕ್ಸ್ಟ್ ಬಂದುಬಿಟ್ಟು ಅಕ್ಕಿ ಹಿಟ್ಟು. ಇದಕ್ಕೆ ನೀವು ಅಕ್ಕಿ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ಎಲ್ಲರಿಗೂ ಗೊತ್ತಿದೆ, ಆ್ಯಕ್ಚುಲಿ ಕೊರಿಯನ್ ಸ್ಕಿನ್ ಕೇರ್ ಅಲ್ಲಿ ರೈಸ್ ವಾಟರ್, ರೈಸ್ ಫ್ಲೋರ್ ಅದಕ್ಕೆ ತುಂಬ ಫೇಮಸ್ ಆಗೋಗ್ಬಿಟ್ಟಿದೆ ಈಗ. ಸೊ ಇದು ಹೌದು, ಇದು ಒಳ್ಳೆ ಎಫೆಕ್ಟ್ನ ಕೊಡುತ್ತೆ. ಸೊ ರೈಸ್ ಒಂದು ಸ್ಪೂನಷ್ಟು ರೈಸ್ ಅಕ್ಕಿ ಹಿಟ್ಟನ್ನ ತಗೊಳ್ಳಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಒಂದು ಕಾಲು ಸ್ಪೂನಷ್ಟು ಅರಿಶಿನ. ಅರಿಶಿನ ಬಂದುಬಿಟ್ಟು ನಿಮ್ಮ ಫೇಸಲ್ಲಿ ಏನಾದ್ರು ಪಿಂಪಲ್ಸ್ ಇದ್ದರೆ ಅದೆಲ್ಲ ರಿಮೂವ್ ಮಾಡುತ್ತೆ. ಸೊ ಇನ್ಫೆಕ್ಷನ್ಸ್ ಎಲ್ಲ ಏನೇ ಇದ್ರೂ ಸ್ಕಿನ್ನಲ್ಲಿ ಹೋಗ್ಲಾಡಿಸುತ್ತೆ. ಸೊ ಒಂದು ಕಾಲು ಸ್ಪೂನಷ್ಟು ಅರಿಶಿನ ತಗೊಳ್ಳಿ. ಆ್ಯಂಡ್ ತ ಇನ್ನು ಬೇರೆ ಇಂಗ್ರೀಡಿಯೆಂಟ್ ಏನಂತ ಅಂದರೆ ಮುಲ್ತಾನಿ ಮಿಟ್ಟಿ. ಮುಲ್ತಾನಿ ಮಿಟ್ಟಿ ತುಂಬ ಚೆನ್ನಾಗಿರುತ್ತೆ. ಇದ್ರ ಇದ್ರ ಕಾಂಬಿನೇಷನ್ ಬಂದುಬಿಟ್ಟು ಮುಲ್ತಾನಿ ಮಿಟ್ಟಿ. ಸೊ ಇದು ಒಳ್ಳೆ skin ಟೈಟ್ನಿಂಗ್ನ ಕೊಡುತ್ತೆ. ಸೊ ರಿಂಕಲ್ಸ್ನೆಲ್ಲ ಹೋಗ್ಸೋದಕ್ಕೆ ಮತ್ತು skin ಬ್ರೈಟ್ನಿಂಗಿಗೆ ಸೊ ಮುಲ್ತಾನಿ ಮಿಟ್ಟಿ ತುಂಬ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಲಾಸ್ಟ್ ಒನ್ ಬಂದುಬಿಟ್ಟು ಸೊ ಲಾಸ್ಟ್ ಒನ್ ಬಂದುಬಿಟ್ಟು ಸ್ಯಾಂಡಲ್ವುಡ್ ಪೌಡರ್. ಸೊ ಇದನ್ನು ಒಂದು ಕ ಅರ್ಧ ಸ್ಪೂನಷ್ಟು ತಗೊಳ್ಳಿ. ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಫೇಸ್ಗೆ ಮತ್ತು ಬಾಡಿಗೆ ಎಲ್ಲೆಲ್ಲಿ ಸನ್ ಟ್ಯಾನ್ ಆಗಿದೆ ಸೊ ಅಲ್ಲೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಟ್ಟು ಇದನ್ನು ವಾಶ್ ಮಾಡ್ಕೊಳ್ಳಿ. ಇದನ್ನು ನೀವು ಎವ್ರಿ ಡೇನೂ ಮಾಡ್ಕೋಬೋದು, ಇಲ್ಲ ದಿನ ಬಿಟ್ಟು ದಿನ ಕೂಡ ಮಾಡ್ಕೋಬೋದು. ಈ ಥರ ಮಾಡ್ಕೊಳ್ತಾ ಬನ್ನಿ. ಸೊ ಎಷ್ಟೇ ಟ್ಯಾನ್ ಆಗಿದ್ರು ಮತ್ತು ಏನೇ ಸ್ಕಿ ಫೇಸಲ್ಲಿ ಏನೇ ಪ್ರಾಬ್ಲಮ್ಸ್ಗಳಿದ್ರು ಕೂಡ ರಿಮೂವ್ ಮಾಡುತ್ತೆ. ನಾನು ಹೇಳ್ದಾಗೆ ಇದು ಆ್ಯಂಟಿ ಏಜಿಂಗಾಗಿ ಕೂಡ ವರ್ಕ್ ಆಗುತ್ತೆ, ಹಾಗೆ ಸ್ಕಾರ್ಸ್ನ ಕೂಡ ರಿಮೂವ್ ಮಾಡುತ್ತೆ, ಪಿಂಪಲ್ಸ್ನ ಕೂಡ ರಿಮೂವ್ ಮಾಡುತ್ತೆ. ಯಾಕೆಂದರೆ ನಾವು ಟರ್ಮರಿಕ್, ಸ್ಯಾಂಡಲ್ವುಡ್ ಸ್ಯಾಂಡಲ್ವುಡ್ ಪೌಡರ್ ಎಲ್ಲನೂ ಹಾಕ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಪೊಟ್ಯಾಟೊ ಜ್ಯೂಸ್ ತುಂಬ ಒಳ್ಳೆಯದು. ನಿಮಗೆ ಕಣ್ಣು ಕೆಳಗಡೆ ಕಪ್ಪಾಗಿದ್ರೂ ಕೂಡ ಅದನ್ನು ನೀವು ಪೊಟ್ಯಾಟೊ ಜ್ಯೂಸನ್ನ ಅಪ್ಲೈ ಮಾಡ್ಕೊಳ್ತಾ ಬನ್ನಿ. ರಿಂಕಲ್ಸ್ ಕಮ್ಮಿ ಆಗುತ್ತೆ, ಡಾರ್ಕ್ ಸರ್ಕಲ್ ಕಮ್ಮಿ ಆಗುತ್ತೆ, ಹಾಗೆ ಪಫಿನೆಸ್ ಕೂಡ ಕಮ್ಮಿ ಮಾಡುತ್ತೆ. ಇದು ಶೋರ್ ಇದು. ಸೊ ಇದು ಇದೊಂದನ್ನು ಮನೆ ಮದ್ದಾಗಿ ಯೂಸ್ ಮಾಡ್ಬೋದು, ಹೋಮ್ ರೆಮಿಡಿಯಾಗಿ. ಸೊ ಇವೆಲ್ಲ ವೈಟ್ನಿಂಗ್ ಸೋಪ್ಗಳು ಇದೆ ಸೊ ಮಾರ್ಕೆಟಲ್ಲಿ. ಸೊ ಇದೊಂದು ಹೋಮ್ ರೆಮಿಡಿ ಕೂಡ. ಸೊ ಟ್ರೈ ಮಾಡಿ. ಸೊ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ಇವತ್ತಿಗೆ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ಳಿ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.